ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ಏನಿವತ್ತು ರಂಗೋಲಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊತಿದ್ದೀರಾ, ಇದು ಯಾರಪ್ಪ ನೋಡ್ತಾರೆ ಅಂತ. ರಂಗೋಲಿ ಹೌದು, ರಂಗೋಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಭಕ್ತಿಗೀತೆನ ಹಾಡ್ತಾ ಇದ್ದೀನಿ. ರಂಗೋಲಿನೂ ಕಲ್ತಂಗಾಯಿತು, ಹಾಗೆ ಒಂದು ಭಕ್ತಿಗೀತೆನೂ ಕೇಳಿಸ್ದಂಗೆ ಕೇಳ್ದಂಗಾಯಿತು. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಹುಡುಕಲಿ ಭಾವದ ಮೂಲೆಯ ಟವುಗಳನ್ನೇ ಬಿಟ್ಟು ಯಾವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಹುಡುಕಲಿ ಭಾವದ ಮೂಲೆಯ ಠವುಗಳನ್ನೇ ಬಿಟ್ಟು ಯಾವಲ್ಲಿ ಅಡಗಿರುವೆ. ಕಣ್ಣು ಮುಚ್ಚಲೆ ಆಟವೋ ಬೇಡಯ್ಯ, ನೀ ಬಣ್ಣದ ನುಡಿಯು ಬೇಡ. ಕಣ್ಣು ಮುಚ್ಚಲೆ ನಾನು ಠಣ್ಣನೆ ಜಿಗೆದೋಡಿ, ಅಣ್ಣಯ್ಯ ನಿನ್ ಹುಡುಕಿ ಹಣ್ಣಾಗಿ ಹೋದೆನೋ, ಯಾವಲ್ಲಿ ಅಡಗಿರುವೆ. ಎಲ್ಲೆಲ್ಲಿ ತುಂಬಿರುವೆ ಹುಡುಕಲು ಎಲ್ಲಿಯೂ ಸಿಗದಿರುವೆ, ಎಲ್ಲೆಲ್ಲೂ ತುಂಬಿರುವೆ ಹುಡುಕಲು ಎಲ್ಲಿಯೂ ಸಿಗದಿರುವೆ.
ಚೆಲ್ವೇರಪತಿ ನೀನು ಚೆಲ್ವದಿಂದೆ ದೋರಿಗೆ, ಚೆಲ್ವ ರೂಪದಿ ಬಂದು ನಿಲ್ಲುವುದನ್ನೇ ಬಿಟ್ಟು ಯಾವಲ್ಲಿ ಅಡಗಿರುವೆ. ಕಡು ಕಷ್ಟ ಹುಡುಕುವುದು ಮನವಿದು, ಹಿಡಿಯಲು ದುಡುಕುವುದು. ಕಡು ಕಷ್ಟ ಹುಡುಕುವುದು ಮನವಿದು, ಹಿಡಿಯಲು ದುಡುಕುವುದು. ಹಿಡಿದು ಹಿಡಿದು ತಂದೊಡಲೋಳಿಡಲು ಮತ್ತೆ ನುಸುಳಿ ಕೊಂಬುವೆ ಏನೋ ಚಂದಾವೋ ರಂಗಯ್ಯ, ಆವಲ್ಲಿ ಅಡಗಿರುವೆ. ಆವಲ್ಲಿ ಅಡಗಿರುವೆ. ಬದರಿ ಕಾಶಿಯೋ ಕಂಚಿಯೋ ನೀನಿರುವುದು ಮಥುರಾ ಪಂಡರಪುರವೋ. ಬದರಿ ಕಾಶಿಯೋ ಕಂಚಿಯೋ ನೀನಿರುವುದು ಮಧುರಾ ಪಂಡರಪುರವೋ. ಅಮರಾವತಿಯ ಗಿರಿಯೋ ಉಡುಪಿ ಶ್ರೀ ದ್ವಾರಕೆಯೋ ಗದುಗೋ ನೀ ಹೇಳಯ್ಯ ವೀರನಾರಾಯಣ, ಯಾವಲ್ಲಿ ಅಡಗಿರುವೆ. ಬದರಿ ಕಾಶಿಯೋ ಕಂಚಿಯೋ ನೀನಿರುವುದು ಮಥುರಾ ಪಂಡರಪುರವೋ. ಬದರಿ ಕಾಶಿಯೋ ಕಂಚಿಯೋ ನೀನಿರುವುದು ಮಧುರಾ ಪಂಡರಪುರವೋ. ಅಮರಾವತಿಯ ಗಿರಿಯೋ ಉಡುಪಿ ಶ್ರೀ ದ್ವಾರಕೆಯೋ ಗದುಗೋ ನೀ ಹೇಳಯ್ಯ ವೀರನಾರಾಯಣ, ಯಾವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ.
ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಹುಡುಕಲಿ, ಭವದ ಮೂಲೆಯ ಠವುಗಳನ್ನೇ ಬಿಟ್ಟು ಯಾವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ, ಯಾವಲ್ಲಿ ಅಡಗಿರುವೆ ಕೃಷ್ಣಯ್ಯ, ಯಾವಲ್ಲಿ ಅಡಗಿರುವೆ. ತುಂಬ ಗಾಳಿ ಬರ್ತಾಯಿತ್ತು, ಹಾಗಾಗಿ ಏನು ಅಲ್ಲಿ ಹಾಕೋದು ಇಲ್ಲಿ ಹಾಕೋದು ಅಂತ ನೋಡಿಕೊಂಡು ರಂಗೋಲಿ ಹಾಕ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆಗೆ ಇದೊಂದು ಹಾಡು ತುಂಬ ಜನ ಕೇಳ್ತಾಯಿದ್ರು, ಹಾಗಾಗಿ ಈ ಹಾಡನ್ನು ಹಾಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕಿ ಬಂದು ಆ ಹಾಡನ್ನು ಹಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ, ಹಾಡು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಪಾಂಡುರಂಗ ವಿಠಲ ಅಂತ ಕಮೆಂಟ್ ಮಾಡಿ. ಹೇಗಿದೆ ರಂಗೋಲಿ ಅಂತಲೂ ಹೇಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿಗೆ. ಈ ರಂಗೋಲಿ ಹಾಕ್ತಾ ಹಾಕ್ತಾ ಏನಾಗುತ್ತೆ ಅಂದರೆ, ನಾವು ಬೆಳೆಸ್ತಾ ಬೆಳೆಸ್ತಾ ಹೋಗ್ತೀವಿ ಅಲ್ವಾ ರಂಗೋಲಿನ. ಹಾಗೆ ಹಾಕೋಣವಾ, ಹೀಗೆ ಹಾಕೋಣವಾ, ಒಂದು ಸ್ವಲ್ಪ ಚೇಂಜ್ ಮಾಡೋಣವಾ. ಹಾಗೆ ರಂಗೋಲಿನೂ ಆಯಿತು, ಒಂದು ಹಾಡು ಆಯಿತು. ರಂಗೋಲಿನೂ ಐದು ಚುಕ್ಕೆಯಿಂದ ಮೂರು ಚುಕ್ಕೆ ತನಕ ಇಟ್ಟಿದ್ದೀನಿ. ಸಂಧಿ ಚುಕ್ಕೆ ಅಂತೀವಿ ನಾವು ಇದಕ್ಕೆ. ಸಂಧಿ ಚುಕ್ಕೆ ಅಂದರೆ ಮಧ್ಯೆ ಐದು ಇಟ್ಬಿಟ್ಟು ಆ ಕಡೆ.